ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗಬೇಕೇ? ಅದಕ್ಕಾಗಿ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ಕೇವಲ ಒಂದೇ ಒಂದು ಗಿಡ ನೆಟ್ಟರೆ ಸಾಕು. ಅದೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮನಿ ಪ್ಲಾಂಟ್. ಆದರೆ ಬಹುತೇಕ ಜನ ಮಾಡುವ ಒಂದು ದೊಡ್ಡ ತಪ್ಪಿದೆ. ಇಷ್ಟ ಬಂದ ಕಡೆ ಮನಿ ಪ್ಲಾಂಟ್ ಇಟ್ಟುಕೊಳ್ಳುತ್ತಾರೆ. ವಾಸ್ತುಶಾಸ್ತ್ರ ಹೇಳುವ ಹಾಗೆ ಹೀಗೆ ಮಾಡಿದರೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ. ಹಾಗಾದರೆ ನಿಜವಾಗಿಯೂ ಈ ಮನಿ ಪ್ಲಾಂಟನ್ನು ಯಾವ ದಿಕ್ಕಿನಲ್ಲಿ ಎಲ್ಲಿ ಇಡಬೇಕು ಮತ್ತು ಈ ಗಿಡಕ್ಕೆ ಸಂಬಂಧಿಸಿದ ನಿಷಿದ್ಧವಾದ ನಿಯಮಗಳೇನು? ಇವತ್ತು ಈ ರಹಸ್ಯಗಳನ್ನೇ ತಿಳಿದುಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಒಂದು ನಿಮಿಷ ಕೂಡ ಮಿಸ್ ಮಾಡಬೇಡಿ. ಯಾಕಂದರೆ ನಿಮ್ಮ ಮನೆಯಲ್ಲಿ ಧನಾಗಮನದ ದಾರಿಯನ್ನು ಇದು ಬದಲಾಯಿಸಬಹುದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ. ಇತ್ತೀಚೆಗೆ ಮನೆ ಸುತ್ತ ಗಾರ್ಡನಿಂಗ್ ಮಾಡುವ ಹವ್ಯಾಸ ಬಹಳ ಹೆಚ್ಚಾಗಿದೆ. ಗಿಡಗಳು ಮನೆಯ ಅಂದ ಹೆಚ್ಚಿಸೋದು ಮಾತ್ರವಲ್ಲ, ಧನಾತ್ಮಕ ಶಕ್ತಿಯನ್ನು ಕೊಡುತ್ತವೆ. ಇಂತಹ ಮಂಗಳಕರ ಗಿಡಗಳ ಪಟ್ಟಿಯಲ್ಲಿ ಮನಿ ಪ್ಲಾಂಟ್ ಕೂಡ ಟಾಪ್ನಲ್ಲಿದೆ. ವಾಸ್ತುಶಾಸ್ತ್ರ ಹೇಳೋದು ಏನು ಗೊತ್ತಾ? ಲಕ್ಷ್ಮೀ ದೇವಿಯ ಅನುಗ್ರಹ. ಈ ಗಿಡವನ್ನು ಸರಿಯಾದ ಜಾಗದಲ್ಲಿ ನೆಟ್ಟರೆ ಅದು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಆಕರ್ಷಿಸುತ್ತದೆ. ಪ್ರಗತಿ ಮತ್ತು ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ. ನಿಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದಲ್ಲಿ ಪ್ರಗತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮನಿ ಪ್ಲಾಂಟ್ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದ ಮನೆಯ ವಾಸ್ತುದೋಷ ಪರಿಹಾರವಾಗುತ್ತದೆ. ಹಾಗಾದರೆ ವಾಸ್ತು ಹೇಳುವ ಸರಿಯಾದ ದಿಕ್ಕು ಯಾವುದು? ಬನ್ನಿ ನೋಡೋಣ. ಮನಿ ಪ್ಲಾಂಟ್ ನೆಡಲು ವಾಸ್ತುಶಾಸ್ತ್ರದ ಪ್ರಕಾರ ಇರುವ ಅತ್ಯುತ್ತಮ ಮತ್ತು ಕಡ್ಡಾಯದ ದಿಕ್ಕುಗಳು ಇವು. ಪಶ್ಚಿಮ ಮತ್ತು ವಾಯುವ್ಯ ದಿಕ್ಕು. ವಾಸ್ತುಶಾಸ್ತ್ರ ಪ್ರಕಾರ ಮನಿ ಪ್ಲಾಂಟ್ ನೆಡಲು ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕು ಅತಿ ಮಂಗಳಕರ. ಈ ದಿಕ್ಕುಗಳಲ್ಲಿ ಇರುವುದರಿಂದ ಗಿಡ ಸಂಪೂರ್ಣ ಪ್ರಯೋಜನಗಳು ನಿಮಗೆ ಸಿಗುತ್ತವೆ. ಪ್ರವೇಶ ದ್ವಾರದ ಸಮೀಪ. ಮನೆಯ ಪ್ರವೇಶ ದ್ವಾರದ ಸರಿಯಾದ ದಿಕ್ಕಿನಲ್ಲಿ ಈ ಸಸ್ಯವನ್ನು ಇಡಬೇಕು. ಏಕೆಂದರೆ ಪ್ರವೇಶ ದ್ವಾರವೇ ಶಕ್ತಿ ಹರಿಯುವ ಸ್ಥಳ. ನೆನಪಿಡಿ, ಮನಿ ಪ್ಲಾಂಟ್ ಎಲೆಗಳು ಯಾವಾಗಲೂ ಮೇಲಕ್ಕೆ ಹಬ್ಬುವಂತೆ ನೋಡಿಕೊಳ್ಳಿ, ಕೆಳಕ್ಕೆ ಇಳಿಯಬಾರದು. ಬೆಳಕು ಅತ್ಯಂತ ಮುಖ್ಯ. ಈ ಗಿಡಕ್ಕೆ ಹೆಚ್ಚು ಕಾಳಜಿ ಬೇಕಿಲ್ಲವಾದರೂ ಅದರ ಮೇಲೆ ಸೂರ್ಯನ ಬೆಳಕು ಬೀಳುವಂತೆ ನೋಡಿಕೊಳ್ಳಬೇಕು. ಪ್ರತಿದಿನ ಇಲ್ಲದಿದ್ದರೂ ಕನಿಷ್ಠ ವಾರಕ್ಕೆ ಎರಡರಿಂದ ಮೂರು ಬಾರಿ ನೀರು ಹಾಕಿ. ಗಿಡ ಎಂದಿಗೂ ಒಣಗಬಾರದು. ಒಣಗಿದರೆ ದುರಾದೃಷ್ಟ ನಿಮ್ಮನ್ನು ಹಿಂಬಾಲಿಸುತ್ತದೆ. ಈಗ ಲಕ್ಷ್ಮೀ ದೇವಿಯು ಕೋಪಕ್ಕೆ ಗುರಿಯಾಗದಂತೆ ಇರಲು ನೀವು ತಪ್ಪದೆ ನೆನಪಿಡಬೇಕಾದ ಮೂರು ಪ್ರಮುಖ ನಿಯಮಗಳು ಯಾವುವು ಎಂದು ನೋಡೋಣ. ಮೊದಲನೇ ನಿಯಮ, ಗಾಜಿನ ಬಾಟಲಿನಲ್ಲಿ ನೆಡಬೇಡಿ. ಹಲವಾರು ಜನರು ಶೋಕಿಗಾಗಿ ಗಾಜಿನ ಬಾಟಲಿಗಳಲ್ಲಿ ಮನಿ ಪ್ಲಾಂಟನ್ನು ಇಡುತ್ತಾರೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದು ಸರಿಯಲ್ಲ. ಗಾಜಿನ ಬಾಟಲಿಯಲ್ಲಿ ಗಿಡದ ಬೇರುಗಳಿಗೆ ಹರಡಲು ಸಾಕಷ್ಟು ಜಾಗ ಸಿಗುವುದಿಲ್ಲ. ಬೇರು ಚೆನ್ನಾಗಿ ಬೆಳೆಯದಿದ್ದರೆ ಸಂಪತ್ತಿನ ಹರಿವು ಕೂಡ ಕುಂಠಿತವಾಗುತ್ತದೆ. ಆದ್ದರಿಂದ ಮಡಿಕೆ ಅಥವಾ ಸಾಕಷ್ಟು ಜಾಗವಿರುವ ಪಾತ್ರೆಯಲ್ಲಿ ನೆನಪಿಡಿ. ಎರಡನೇ ತಪ್ಪು, ಉಡುಗೊರೆಯಾಗಿ ಕೊಡಲೇಬೇಡಿ. ತಪ್ಪಿಯೂ ಯಾರಿಗೂ ಮನಿ ಪ್ಲಾಂಟನ್ನು ಉಡುಗೊರೆಯಾಗಿ ನೀಡಬೇಡಿ. ವಾಸ್ತುಶಾಸ್ತ್ರ ಹೇಳುವ ಪ್ರಕಾರ ನೀವು ನಿಮ್ಮ ಮನೆಯಿಂದ ಸಂಪತ್ತು ಮತ್ತು ಅದೃಷ್ಟವನ್ನು ಆ ವ್ಯಕ್ತಿಗೆ ವರ್ಗಾಯಿಸಿದಂತೆ ಆಗುತ್ತದೆ. ನಿಮ್ಮ ಅದೃಷ್ಟದ ಜೊತೆಗೆ ಇನ್ನೊಬ್ಬರ ದುರಾದೃಷ್ಟವೂ ಬರಬಹುದು. ಆದ್ದರಿಂದ ಇದನ್ನು ಉಡುಗೊರೆಯಾಗಿ ದಯವಿಟ್ಟು ಕೊಡಲೇಬೇಡಿ. ಮೂರನೇ ತಪ್ಪಿನ ನಿಯಮ, ಹೊರಗಿನವರ ಕಣ್ಣು ಬೀಳದಿರಲಿ. ಮನಿ ಪ್ಲಾಂಟನ್ನು ಯಾವಾಗಲೂ ಮನೆಯೊಳಗೆ ಅಥವಾ ಸುಲಭವಾಗಿ ಹೊರಗಿನವರ ಕಣ್ಣಿಗೆ ಬೀಳದಂತೆ ಇಡಬೇಕು. ಅಸೂಯೆ ಪಡುವವರ ದೃಷ್ಟಿ ಬಿದ್ದರೆ ನಿಮ್ಮ ಸಸ್ಯ ಒಣಗಬಹುದು ಅಥವಾ ಅದರ ಬೆಳವಣಿಗೆ ನಿಂತು ಹೋಗಬಹುದು. ದುಷ್ಟ ದೋಷದಿಂದ ಇದು ಸಂಭವಿಸುತ್ತದೆ ಎನ್ನಲಾಗುತ್ತದೆ. ವೀಕ್ಷಕರೇ, ಇನ್ನು ಮೇಲೆ ಮನಿ ಪ್ಲಾಂಟ್ ಇಡುವ ಈ ಸರಳ ವಾಸ್ತು ನಿಯಮಗಳನ್ನು ತಪ್ಪದೇ ಪಾಲಿಸಿ. ಪಶ್ಚಿಮ ಅಥವಾ ವಾಯುವ್ಯ ದಿಕ್ಕು ಗಾಜಿನ ಬಾಟಲಿಗಳಲ್ಲಿ ಬೇಡ ಮತ್ತು ಯಾರಿಗೂ ಉಡುಗೊರೆಯಾಗಿ ಕೊಡಬೇಡಿ. ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಮನೆಯಲ್ಲಿ ಧನಾಗಮನದ ಹಾದಿ ಖಂಡಿತ ತೆರೆಯುತ್ತದೆ. ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷಗಳು ದೂರವಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಅದ್ಭುತ ವಾಸ್ತು ರಹಸ್ಯಗಳಿಗಾಗಿ ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.